21ನೇ ಶತಮಾನದ ಕೌಶಲ್ಯಗಳನ್ನು ಮೂಡಿಸುವಲ್ಲಿ ಶಿಕ್ಷಣ ಉದ್ದೇಶ ಕೇವಲ ಪಠ್ಯಪದ್ಧತಿಗೆ ಸೀಮಿತವಾಗದೆ ಮಕ್ಕಳಲ್ಲಿ ಸಾಮಾಜಿಕ ಜವಾಬ್ದಾರಿ, ವೃತ್ತಿ ಅರಿವು, ಒಳ್ಳೆಯ ವ್ಯಕ್ತಿತ್ವ ಇವುಗಳನ್ನು ಬೆಳೆಸಬೇಕಾಗಿದೆ. ಶಿಕ್ಷಕ RUDRESHA MURTHYಯವರು ಮಕ್ಕಳಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸಲು ಗ್ರಾಮ ಮತ್ತು ಸ್ಥಳೀಯ ಉತ್ತಮ ವ್ಯಕ್ತಿಗಳೊಂದಿಗೆ ಸಂವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಪರಿಸರದ ಕುರಿತು ಹೆಚ್ಚು ಅರಿವು ಮತ್ತು ಸಹಾನುಭೂತಿಯನ್ನು ಮೂಡಿಸಲಾಗುತ್ತಿದೆ. ಇಡೀ ರಾಜ್ಯದಲ್ಲಿಯೇ ಮಾದರಿಯಾಗಿ ಹಸಿರು ಸುಗಟೂರು ಎಂಬ ಆಂದೋಲನವನ್ನು ಪ್ರಾರಂಭಿಸಿ ಪ್ರತಿ ಮನೆಗೂ ತಲಾ ನಾಲ್ಕು ನಾಲ್ಕು ಗಿಡಗಳನ್ನು ಉಚಿತವಾಗಿ ವಿತರಿಸಿ ನೆಟ್ಟು ಪೋಷಿಸಲು ಜಾಗೃತಿ ಮೂಡಿಸಲಾಗಿದೆ. ಸ್ವಚ್ಛತಾ ಅಭಿಯಾನ, ಪ್ಲಾಸ್ಟಿಕ್ ಮುಕ್ತ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಾಗರಿಕ ಜವಾಬ್ದಾರಿಯನ್ನು ತಿಳಿಸಲಾಗಿದೆ. ಹಿರಿಯ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿ ಹಿರಿಯರ ಅನುಭವಗಳಿಂದ ಪಾಠ ಕಲಿಯಲು ಪ್ರೇರೇಪಿಸಲಾಗುತ್ತಿದೆ. ಸಾಮೂಹಿಕ ವನಪೋಷಣೆಯಂತಹ ಕಾರ್ಯಕ್ರಮದ ಮೂಲಕ ಪರಿಸರ ಪ್ರಜ್ಞೆ ಬೆಳೆಸಲಾಗಿದೆ. ವೃತ್ತಿ ಮಾರ್ಗದರ್ಶನದಲ್ಲಿ ಸಮುದಾಯವನ್ನು ತೊಡಗಿಸಿಕೊಳ್ಳಲಾಗುತ್ತಿದ್ದು, ವೃತ್ತಿ ಪರಿಚಯದ ಕಾರ್ಯಕ್ರಮ ಕೆರಿಯರ್ ಡೇ ಮೂಲಕ ವೈದ್ಯರು, ಉದ್ಯೋಗಿಗಳು, ಪಶು ಚಿಕಿತ್ಸಕರು, ಸಾಧಕ ರೈತರು, ಕವಿಗಳು ಇತರರನ್ನು ಶಾಲೆಗೆ ಆಹ್ವಾನಿಸಿ ತಮ್ಮ ವೃತ್ತಿಯನ್ನು ಪರಿಚಯಿಸಲಾಗುತ್ತಿದೆ. ಪ್ರತಿ ವಿದ್ಯಾರ್ಥಿಯ ಸ್ವಾಭಾವಿಕ ಇಚ್ಛೆ ಮತ್ತು ಶಕ್ತಿಯನ್ನು ಗುರುತಿಸಿ ತಕ್ಕ ಮಾರ್ಗದರ್ಶನ ನೀಡಲಾಗುತ್ತಿದೆ. ವ್ಯಕ್ತಿತ್ವ ನಿರ್ಮಾಣದಲ್ಲಿ ಸಮುದಾಯದ ಪಾತ್ರ ಹೆಚ್ಚಿಸಲು ಮಾತೃಭಾಷೆ ದಿನ, ರಾಷ್ಟ್ರೀಯ ಹಬ್ಬಗಳು, ಜನಪದ ಉತ್ಸವಗಳನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಯುವ ನಾಯಕತ್ವ ತರಬೇತಿ, ಸಾಮೂಹಿಕ ಚರ್ಚೆಗಳು, ಸ್ವಯಂ ತೀರ್ಮಾನ ತೆಗೆದುಕೊಳ್ಳುವ ಅಭ್ಯಾಸಗಳು, ಹೆಣ್ಣು ಮಕ್ಕಳಿಗಾಗಿ ಆತ್ಮರಕ್ಷಣೆ ತರಬೇತಿಯನ್ನು ಕೊಡಿಸಲಾಗುತ್ತಿದೆ. ಪೋಷಕರ ಜಾಗೃತಿ ಸಭೆ, ನನ್ನ ಶಾಲೆ ನನ್ನ ಜವಾಬ್ದಾರಿಯಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಹಮ್ಮಿಕೊಳ್ಳಲಾಗುತ್ತಿದ್ದು, ಎಲ್ಲದರಲ್ಲಿಯೂ ಗ್ರಾಮ ಪಂಚಾಯಿತಿ, SDMC ಮತ್ತು ಮಹಿಳಾ ಸಂಘಗಳು, ಸಮುದಾಯ ಸಂಪನ್ಮೂಲ ಕೇಂದ್ರಗಳು ಮತ್ತು ಇಲಾಖಾಧಿಕಾರಿಗಳ ಸಹಕಾರವನ್ನು ಪಡೆಯಲಾಗುತ್ತಿದೆ. ಶಾಲೆಯ ಶೈಕ್ಷಣಿಕ ಮಟ್ಟವನ್ನು ಹೆಚ್ಚಿಸುವಲ್ಲಿ ಭೌತಿಕ ಸೌಲಭ್ಯಗಳ ಪಾತ್ರ ಮಹತ್ತರವಾಗಿದ್ದು, ಎಚ್.ಎಸ್. RUDRESHA MURTHYಯವರು ತಮ್ಮ ನಿಷ್ಠೆ ಮತ್ತು ಸೇವಾ ಮನೋಭಾವದಿಂದ ಪ್ರೇರಿತವಾಗಿ ಸಮುದಾಯವನ್ನು ಸಂಘಟಿಸಿ ವಿವಿಧ ಮೂಲಸೌಕರ್ಯಗಳ ಅಭಿವೃದ್ಧಿಗೆ ಪ್ರೇರಣೆ ನೀಡಿದ್ದಾರೆ. ಶಾಲೆಗೆ ಅಗತ್ಯವಾಗಿದ್ದ ಹೆಚ್ಚುವರಿ ಕೊಠಡಿಯನ್ನು ಇಲಾಖೆಯ ವತಿಯಿಂದ ವಿವೇಕ ಯೋಜನೆಯಡಿ ನಿರ್ಮಿಸಲಾಗಿದೆ. ಮಕ್ಕಳ ಸ್ವಚ್ಛತೆಗೆ ಪೂರಕವಾಗಿ ವಾಶ್ ಬೇಸಿನ್ಗಳನ್ನು ರೋಟರಿ ಮೂಲಕ ಸುಮಾರು 50,000 ರು ಖರ್ಚಿನಲ್ಲಿ ನಿರ್ಮಿಸಲಾಗಿದೆ. ಕುಡಿಯುವ ನೀರಿಗಾಗಿ ರೋಟರಿ ವತಿಯಿಂದ ಸುಮಾರು 80,000 ರು ವೆಚ್ಚದಲ್ಲಿ ಒಂದು ಕಿಯೋಸ್ಕನ್ನು ನಿರ್ಮಿಸಲಾಗಿದೆ. ಹೆಣ್ಣು ಮಕ್ಕಳ ಶೌಚಾಲಯದಲ್ಲಿ ಗ್ರಾಮ ಪಂಚಾಯಿತಿ ವತಿಯಿಂದ ಸುಮಾರು 70,000 ರು ವೆಚ್ಚದಲ್ಲಿ ಇನ್ಸಿನರೇಟರನ್ನು ಅಳವಡಿಸಲಾಗಿದೆ. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ವತಿಯಿಂದ ಆಟೋಪಕರಣಗಳು, ದಾನಿಗಳಿಂದ ಇಂಗ್ಲೀಷ್ ಮೀಡಿಯಂ ವಿದ್ಯಾರ್ಥಿಗಳಿಗೆ ಕುಳಿತುಕೊಳ್ಳಲು ಬೇಕಾದ ಆಕರ್ಷಕ ಜಿರಾಫೆ ಡೆಸ್ಕ್ಗಳನ್ನು ಪಡೆಯಲಾಗಿದೆ. ದಾನಿಗಳಿಂದ 5 ಟೇಬಲ್ಗಳು, ತರಗತಿ ಕೋಣೆಗಳಿಗೆ ಫ್ಯಾನ್ಗಳನ್ನು ಪಡೆಯಲಾಗಿದೆ. ಹಿರಿಯ ವಿದ್ಯಾರ್ಥಿಗಳಿಂದ ಲ್ಯಾಪ್ಟಾಪು, ಪ್ರಿಂಟರು, ತಾಲೂಕು ಪಂಚಾಯಿತಿ ಹಂತದಲ್ಲಿ ಪ್ರೊಜೆಕ್ಟರ್ಗಳು, ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಅಗತ್ಯವಾಗಿ ಬೇಕಾಗಿರುವಷ್ಟು ಕುರ್ಚಿಗಳು ಮತ್ತು ಬ್ಯಾಂಡ್ ಸೆಟ್ಟನ್ನು ಪಡೆಯಲಾಗಿದೆ. ಶಾಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ಪ್ರಯೋಗಾಲಯದ ಸಾಮಗ್ರಿಗಳನ್ನು ಮತ್ತು ಗ್ರಂಥಾಲಯಕ್ಕೆ ಬೇಕಾದ ಪುಸ್ತಕಗಳನ್ನು ರೋಟರಿ ವತಿಯಿಂದ ಸಂಗ್ರಹಿಸಲಾಗಿದೆ. ಶಿಕ್ಷಕರೇ ಸ್ವತಃ ಹಣದಲ್ಲಿ ತರಗತಿ ಕೋಣೆಗಳಿಗೆ 2 ಗ್ರೀನ್ ಬೋರ್ಡ್ಗಳನ್ನು ಕೊಡಿಸಿದ್ದಾರೆ.